ಈಗ ತೆಗಿದಿಲ್ಲ.
ಸೋನು.
ಈ ಕಡೆ ನೋಡ್ರಿ, ಆ ಕಡೆ ಸೋನಿ ಕಡೆ ನೋಡ್ರಿ ಎಲ್ಲಾರು.
ಬಕ್ರಿ ಊಟ ತಿನ್ನೋ. ಯಾವಾಗ ಕರಿಬೇಕಿಲ್ವ?
ತಡ್ ತಡ್ ತಡ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಲಕ್ಷ್ಮಿಕ. ಎಲ್ಲಾರು ಈ ಕಡೆ ನೋಡ್ರಿ, ಫೋಟೋಗ ನೋಡ್ರಿ ಈ ಕಡೆ.
ಮುಂದೆ ನೋಡ್ರಿ, ಮುಂದೆ ನೋಡ್ರಿ ಇಲ್ಲಿ.
ಹಾ,
ಕೈ ಮಾಡ.
ಇಲ್ಲಿ ನೋಡ್ರಿ ಅಮ್ಮ ಚಿನ್ನು.
ಮಾತಾಡ್ಬೇಡ್ರಿ. ಹಾಂ.
ಅವ್ರ ಅಪ್ಪ ಅದಾನಲ್ಲ.
ಸೋನಿ. ಸೋನಿ ಸೋನಿ ಸೋನಿ.
ಅದು ನಮ್ಗೆ ಹೆಣ್ಣು ಮಕ್ಕಳಿಲ್ಲ. ನಾವು ಹೆಣ್ಣು ಮಕ್ಕಳಂಗೆ ಜೋಪಾನ ಮಾಡೀವಿ ರೀ. ಹೆಣ್ಣು ಮಕ್ಕಳಂಗೆ ಇದು ಮಾಡಿ ಈಗ ಅದು ಪ್ರೆಗ್ನೆಂಟ್ ಆಯ್ತು. ಅದರಿಂದ ಅದಕ್ಕೆ ಸೀಮಂತ ಕಾರ್ಯಕ್ರಮ ಮಾಡತ್ತೀವಿ ರೀ. ಊಟ ಮಾಡಿಸ್ಬೇಕಂದ್ರೆ ನಾನೇ ಮಾಡಿಸ್ಬೇಕು ರೀ.
ಹ್ಞೂ.
ನಾವೆಲ್ಲೆಲ್ಲ ಹೋದ್ರೂ ಅದು ಏನೂ ತಿನ್ನೋದಿಲ್ಲ ನಾವು ಬರೋ ಮಟ್ಟ.
ಮಗಳಗತ್ತೆ.
ಮತ್ತೆ ಐತ್ರಿ ಈಗ ಅದು.
ಹಾಂ, ಹೇಳ್ರಿ.
ನಮ್ಮ ಸ್ವಂತ ಮಗ ಇದ್ದಂಗೆ ಐತ್ರಿ ಅದು. ನಾವು ಎಲ್ಲಾರ ಹೋದ್ರೂ ನಾವು ಬರೋ ಮಟ್ಟ ಏನೂ ತಿನ್ನೋದಿಲ್ಲ ಅದು.
ಹೇಳ್ರಿ.
ಮೊನ್ನೆ ನಾವು 3 ದಿನ ದವಾಖಾನೆಗೆ ಇದ್ರೂ ಏನೂ ತಿಂದಿಲ್ಲ ರೀ ನಾವು ಬರೋ ಮಟ್ಟ.
ಪ್ರಾಣಿ ಅಂದ್ರೆ ಭಾಳ ಇಷ್ಟ ರೀ. ಅದನ್ನು ತೊಗೊಂಬಂದು ನಾವು ಸಾಕಿದ್ದೀವಿ ರೀ. ಅದು ನಮಗೆ ಭಾಳ ಇಷ್ಟ ಆಗೈತಿ. ನಮ್ಮ ಮಗಳ ಥರ ನಾವು ನೋಡ್ಕೊಂಡೇವಿ. ಅದೀಗ ಪ್ರೆಗ್ನೆಂಟ್ ಆಗೈತೆ ರೀ. ಅದ್ರದ್ದು ನಾವೆಲ್ಲ ಸೀರೆ ಕಾರ್ಯ ಮಾಡೇವಿ. ಅದ್ರದ್ದು ಹಿಂಗೆ ಎಲ್ಲ ಕಾರ್ಯ ಮಾಡ್ಕೊತ ಹೋಕ್ಕೇವೆ ರೀ. ನಾವು ಊರಿಗದು ಹೋದ್ರೆ ಕರ್ಕೊಂಡು ಹೋಕ್ಕೇವೆ ರೀ ಕಾರ್ ಗಾಡ್ಯಾಗ. ನಮ್ಮ ಕೂಡ ಮಕ್ಕೋತೈತೆ ರೀ. ನಾವು ಊಟ ಮಾಡ್ಸಿದ್ರೆ ಉಣ್ತೈತೆ ರೀ ಅದು. ನಾವು ಎಲ್ಲಾರ ಹೋದರೂ ನಾವು ಬರೋ ಮಟ್ಟ ಏನೂ ತಿನ್ನಂಗಿಲ್ಲ ರೀ ಅದು. ಯಾರಿಗೆ ಏನೂ ಮಾಡಂಗಿಲ್ಲ ರೀ ಅದು. ಎಲ್ಲ ಹುಡುಗರ ಜೊತೆ ತನ್ನ ಫ್ರೆಂಡ್ಸ್ನಂಗೆ ನೋಡ್ಕೊಂಡು ಇದನ್ನು ಮಾಡ್ತೈತೆ ರೀ. ಅದೇನು ಕಡಿಯಂಗಿಲ್ಲ, ಏನು ಮಾಡಂಗಿಲ್ಲ ರೀ. ನಮ್ಮ ಸೋನು ಭಾಳ ಶಾಣೆ ಐತ್ರಿ. ನಮ್ಮ ಮಗಳು ಮಕ್ಳು ಹೆಣ್ಣು ಮಕ್ಳು ಇಲ್ಲ ರೀ ನಮಗೆ. ಹೆಣ್ಣು ಮಕ್ಳ ಥರನೇ ನಾವು ನೋಡ್ಕೊಂಡೇವೆ ರೀ.
ಇದು Asianet news network ಪ್ರಸ್ತುತಿ.